ಅಂದರೆ ಇಲ್ಲಿ dwaita, ಅದ್ವೈತ, ವಿಶಿಷ್ಟ ಅದ್ವೈತ, ಈ ಒಂದು ಕಾನ್ಸೆಪ್ಟು ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳು ತಿಳಿಸ್ಕೊಡ್ತೀರಾ?
vishishtadwaita ಕಾನ್ಸೆಪ್ಟ್ ಅಂದರೆ ಇವಾಗ ಶಂಕರಾಚಾರ್ಯರು ಅದ್ವೈತ ಅಂತ ಹೇಳಿ, ಅಂದರೆ ಎರಡಿಲ್ಲ, ಒಂದೇ.
ಹ್ಞೂ ಹ್ಞೂ ಹಾಂ, ಒಂದೇ.
ಹಾಂ
ಹಾಂ, ಓಕೆ,
ಹಾಂ ನಾನು ನೀನು ಅದು ಇದು ಎಲ್ಲನೂ ಒಂದೇ ಅಂತ.
ಒಂದೇ, ಈಕ್ವಲ್.
ಹಾಂ,
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಗುರುಗಳು ಹೇಳ್ತಾ ಇದ್ದಾರೆ. ಅದರ ಅರ್ಥ ಏನು ಅಂದರೆ,
ಹ್ಞೂ
ಅದ್ವೈತ ಅಂದರೆ
ಹ್ಞೂ
ಇದು ಮೊದಲು dwaita ಅಂದರೆ ಎರಡು.
ಹೌದು. ಹ್ಞೂ
ಎರಡು ಏನು ಅಂದರೆ ನಿನ್ನ ಮನೆ ಪಕ್ಕದಲ್ಲಿ ಇನ್ನೊಂದು ಮನೆ,
ಹ್ಞೂ ಆ ಥರ. ಹ್ಞೂ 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 ಹ್ಞೂ
dwaita ಎರಡು. ಹಾಂ, ನೀನು ಮೊದಲು ನಿನ್ನ ಮನೆ, ಆಮೇಲೆ ಪಕ್ಕದ ಮನೆ, ಇಬ್ಬರೂ ಸಾಮರಸ್ಯವಾಗಿ ಜೀವನ ಮಾಡೋದು ಕಲ್ತ್ಕೊಳ್ಳಿ.
ಹ್ಞೂ ಹ್ಞೂ
ಸಾಮರಸ್ಯ ಒಬ್ರಿಗೊಬ್ರು ಹೊಂದ್ಕೊಂಡು
ಓಕೆ, ಅನ್ಯೋನ್ಯವಾಗಿ ಅನ್ಯೋನ್ಯವಾಗಿ. ಹಾಂ,
ಅನ್ಯೋನ್ಯವಾಗಿ ಇರೋದನ್ನು ಕಲ್ತ್ಕೊಳ್ಳಿ. ಅದು ಎರಡು.
ಓಕೆ. ಹ್ಞೂ
ಇದನ್ನು ಕಲ್ತ್ಕೊಂಡ ಮೇಲೆ ತುಂಬ ದಿವಸ ಆದಮೇಲೆ ಇದನ್ನು ಅಭ್ಯಾಸ ಆದಮೇಲೆ ನೀವೂ ಅವರೂ ಒಬ್ಬರೇ ಅಂತ ಅಂದ್ಕೊಳ್ಳಿ.
ಹ್ಞೂ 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 ಸೊ
ಬೇರೆ ಬೇರೆ ಜೀವನ ಮಾಡೋದು ಅದರಲ್ಲಿ ಅಭ್ಯಾಸ ಆದಮೇಲೆ ಇನ್ನೂ ಸ್ವಲ್ಪ ದಿವಸ ಆದಮೇಲೆ ನೀವಿಬ್ಬರು ಒಂದೇ ಅಂತ ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ನಾವು ನಿಮಗೂ ಭೇದ ಇಲ್ಲ.
ಓಕೆ. ಹಾಂ.
ಅದು ಅದ್ವೈತ.
ಹ್ಞೂ ಹ್ಞೂ ಓಕೆ, ಒಬ್ಬರೇ ಒಬ್ಬರೇ.
ಆ dwaita, ಇಬ್ಬರು ಬೇಡ, ಒಬ್ಬರೇ ನಾವು.
ಹ್ಞೂ
ಆಮೇಲೆ ರಾಮಾನುಜಾಚಾರ್ಯರು ಅಂದರು, ನೀನು ನಿಮ್ಮನೆ ಪಕ್ಕದವರು, ಆ ಕಡೆ ಪಕ್ಕದವರು, ಆಮೇಲೆ ನಿನ್ನ ಗ್ರಾಮ, ಆಮೇಲೆ ದೇಶ, ಆಮೇಲೆ ಪೂರ್ತಿ ಪ್ರಪಂಚ ಎಲ್ಲ ಒಂದು ಅಂದ್ಕೊಳ್ಳಿ.
ಹ್ಞೂ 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 ಹಾಂ. ಹ್ಞೂ ಇದು ವಿಶಿಷ್ಟ ಅದ್ವೈತ.
ಅದು vishishtadwaita.
ಹ್ಞೂ ಹ್ಞೂ ಹ್ಞೂ
ವಿಶಿಷ್ಟ ಅದ್ವೈತ. ಹಾಂ, ಈ ಪ್ರಪಂಚ ಎಲ್ಲ ನೀನು ಎಲ್ಲ ಒಂದೇ ಅಂತ.
ಹ್ಞೂ
ಇಲ್ಲೇನಾಯಿತು, ಮೊದಲು ನೀವಿಬ್ಬರು ಬೇರೆ ಬೇರೆ ಜೀವಿಸ್ತಿದ್ರಿ, dwaita.
ಹೌದು ಹೌದು.
ಅದ್ವೈತ ನೀವು ಅವರು ಒಂದೇ ಆದ್ರಿ.
ಹ್ಞೂ
ಆಮೇಲೆ ನೀನು ಪಕ್ಕದವರು ಈ ಊರು ಎಲ್ಲರೂ ಒಂದೇ ಆದ್ರಿ, ಅದು ವಿಶಿಷ್ಟ ಅದ್ವೈತ.
ಇಡೀ ಯೂನಿವರ್ಸ್ ಟೋಟಲ್ ಇಡೀ ವಿಶ್ವನೇ ಒಂದು ಅನ್ನೋ ಥರ.
ಯೂನಿವರ್ಸಲ್ ಲವ್. ಅದಕ್ಕೆ ಅವರು ಒಂದ್ಸಲಿ ರಾಮಾನುಜಾಚಾರ್ಯರಿಗೆ ಅವ್ರ ಗುರುಗಳು ಒಂದು ಮಂತ್ರ ಉಪದೇಶ ಮಾಡಿದ್ರಂತೆ.
ಹ್ಞೂ ಹ್ಞೂ
ಅವ್ರು ಹೇಳಿದ್ರಂತೆ, ಇದು ಈ ಮಂತ್ರ ಉಪದೇಶ, ಇದರಿಂದ ನಿಮಗೆ ಮೋಕ್ಷ ಆಗುತ್ತೆ ಅಂತ ಹೇಳಿ ಅದನ್ನು ಇದು ಮಾಡಿಬಿಟ್ಟು ಗುಟ್ಟಾಗಿಟ್ಕೊಂಡಿರಿ, ಯಾರಿಗೂ ಹೇಳಬೇಡ ಅಂತ.
ಹ್ಞೂ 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 ಹ್ಞೂ
ಅವ್ರೇನು ಮಾಡ್ತಾರೆ, ದೇವಸ್ಥಾನದ ಮೇಲೆ ಹತ್ಬಿಟ್ಟು ಮೇಲೆ ಹೋಗ್ಬಿಟ್ಟು ಜೋರಾಗಿ ಕಿರ್ಚ್ಕೊಳ್ತಾರಂತೆ.
ಹಾಂ, ಪಬ್ಲಿಸಿಟಿ ಆಗೋಯ್ತು.
ಹಾಂ, ಎಲ್ಲ ಬನ್ನಿ ಬನ್ನಿ ಬನ್ನಿ, ಇದನ್ನು ಹೇಳಿ ನಿಮಗೆಲ್ಲ ಮೋಕ್ಷ ಆಗುತ್ತೆ ಅಂತ.
ಹಾಂ. ಹ್ಞೂ ಹಾಂ ಹಾಂ.
ಆಮೇಲೆ ಯಾರೋ ಒಬ್ಬರು ಹೇಳಿದ್ರಂತೆ, ಏನು ನಿಮ್ಮ ಶಿಷ್ಯ ಹೀಗೆ ಮಾಡಿಬಿಟ್ನಲ್ಲ, ನೀವು ಹೇಳಿದರೆ ಅವ್ರಿಗೆ ಮಾಡಬೇಡ ಅಂತ ಅಂತ. ಹಾಂ, ಆದರೆ ಅವರು ಹೇಳಿರ್ತಾರಂತೆ, ಅದು ಈ ಥರ ನೀನು ಬೇರೆ ಇದನ್ನೆಲ್ಲ ಪ್ರಚಾರ ಮಾಡಿದರೆ ನರಕಕ್ಕೆ ಹೋಗ್ತೀಯ ಅಂತ.
ಹ್ಞೂ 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 ಓಕೆ.
ಹಾಂ, ನಾನು ಹೇಳಿದ್ದಕ್ಕೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಅದಕ್ಕೆ ಅವರೆಲ್ಲರೂ ಹೇಳ್ತಾರಂತೆ, ಹಾಂ, ಹೀಗೆ ಇವರು ರಾಮಾನುಜಾಚಾರ್ಯರು ಹೀಗೆ ಮಾಡಿದ್ದಾರೆ ಅಂತ ಎಲ್ಲರೂ ಕರೀತಾರಂತೆ, ಬನ್ನಿ ಪಾಪಿಗಳು ಎಲ್ಲರೂ ಬನ್ನಿ, ಎಲ್ಲರೂ ಇದನ್ನು ಹೇಳಿ, ಹಾಂ, ನಾರಾಯಣ ಹೋಗಿ ಸ್ವರ್ಗಕ್ಕೆ.
ಹ್ಞೂ ಹ್ಞೂ ಸ್ವರ್ಗಕ್ಕೆ ಹೋಗಿ ಅಂತ.
ಹಾಂ
ಅಂದರೆ ಇವ್ರ ಕಾನ್ಸೆಪ್ಟಲ್ಲಿ ನಾವು ಒಬ್ಬ ನರಕಕ್ಕೆ ಹೋದರೆ ತೊಂದರೆ ಇಲ್ಲ, ಬಟ್ ಎಲ್ಲರನ್ನೂ ಸ್ವರ್ಗಕ್ಕೆ ಕಳಿಸ್ಬಿಡೋಣ ಅಂತ.
ಹಾಂ, ಅವರು ಆವಾಗ ಗುರುಗಳು ಹೇಳಿದಂತೆ, ಏನಪ್ಪ ನಾನು ನಿಂಗೆ ಹೇಳಿದ್ನಲ್ಲ, ಹಾಂ, ನೀನು ನರಕಕ್ಕೆ ಹೋಗ್ಬೇಕಲ್ಲ ಅಂತ.
ಹಾಂ ಹಾಂ ಹಾಂ.
ಅದಕ್ಕೆ ಅವರು ಹೇಳಿದಂತೆ, ಇಷ್ಟು ಜನ ಸ್ವರ್ಗಕ್ಕೆ ಹೋದ್ರಿ, ನಾನೊಬ್ಬ ನರಕಕ್ಕೆ ಹೋದ್ರೆ ಪರವಾಗಿಲ್ಲ ಅಂತ.
<laughs> ಸೊ ಈ ರೀತಿ.
ಹಾಂ, ನಾನು ನರಕಕ್ಕೆ ಹೋದರೂ ಪರವಾಗಿಲ್ಲ, ಅವರೆಲ್ಲ ಸ್ವರ್ಗಕ್ಕೆ ಹೋದ್ರಲ್ಲ ಒಳ್ಳೆಯದು, ನೀವು ಕೊಟ್ಟಿದ್ದು ಮಂತ್ರ ಒಳ್ಳೆಯದು ಅಂತ ಹೇಳ್ತಾರೆ.
ಹ್ಞೂ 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 ಹಾಂ, ಈ ಥರ.
ಹೀಗೆ ಆ vishishtadwaita ಅನ್ನೋದು ಅಲ್ಲ
ಹ್ಞೂ ಹ್ಞೂ ಅಂದರೆ ತಮಗಾಗಿಲ್ಲ, ಪರರಿಗಾಗಿ, ಜನಗಳಿಗೋಸ್ಕರ ಇರೋದು.
ಪ್ರಪಂಚಕ್ಕೆ.
ಹಾಂ.
ಹಾಗೆ ಈ ಮೂರೂ ಇದು, ಇದರಲ್ಲಿ ಬೇಕಾದಷ್ಟು ಜಗಳ ಇದೆಲ್ಲ ನಡೀತೈತೆ, ಗ್ರಂಥಗಳು ಇದೆಲ್ಲ ಬೇಕಾದಷ್ಟು ಬರೆದಿದ್ದಾರೆ.
ಹ್ಞೂ. ಹಾಂ.
ಒಂದು ಮಠಕ್ಕೆ ಒಂದು ಮಠಕ್ಕೆ ಆಗಲ್ಲ, ಹೀಗೆಲ್ಲ ಅದೆಲ್ಲ ಇಟ್ಕೊಡೋದು.
ಹೌದು ಹೌದು ಹೌದು.
ದೇವರು ಇದ್ದಿದ್ದು ಬಂದಮೇಲೆ ಭೇದ ಹೇಗೆ ಬರುತ್ತೆ ಅಂತ ಹೇಳಿ.
ಹ್ಞೂ. ಹೌದು ಹೌದು. ಹ್ಞೂ
ಆ ಥರ ಹಾಗೆ ಈ ಮೂರೂ ಅವರು ಆಗಿದ್ದು ಅಷ್ಟು ಮುಖ್ಯವಾದದ್ದು.
ಹ್ಞೂ
ಎಲ್ಲರೂ ಒಳ್ಳೆಯವರೇನೆ ಅವರು. ಅದು
ಹ್ಞೂ ಹ್ಞೂ. ಸೊ ಇದೊಂದು ವಿಚಾರ ನೀಟಾಗಿ ನಮಗೆ ಅರ್ಥ ಮಾಡಿದ್ರ.
ಮೂರು. ಹೌದೌದೌದು, ಇದು ಬಹಳ ಮುಖ್ಯ.
ಸೊ ಬಟ್ ಇದು ನಮ್ಮ ಅಂದರೆ ಇವಾಗ ನೀವು ಹೇಳಿದ ಸರಿನೇ. ಯಾಕೆಂದರೆ ಕೆಲವು ಮಠಗಳಲ್ಲಿ ಅಂದರೆ ಈಗ ಶಂಕರಾಚಾರ್ಯರದ್ದು ಒಂದು ಕಾನ್ಸೆಪ್ಟನ್ನ ಫಾಲೋ ಮಾಡೋರು, ಮಧ್ವಾಚಾರ್ಯರದ್ದು ಒಂದು ಕಾನ್ಸೆಪ್ಟನ್ನ ಫಾಲೋ ಮಾಡೋರು, ಮತ್ತು ರಾಮಾನುಜಾಚಾರ್ಯರನ್ನ ಫಾಲೋ ಮಾಡೋರು. ಇವರು ಮೂವರು ಸಪ್ರೇಟ್ ಸಪ್ರೇಟ್ ಟ್ರ್ಯಾಕ್ಗಳಲ್ಲಿ ಅವ್ರನ್ನ ಅವರು ಹೋಗ್ತಾ ಇದ್ದಾರೆ. ಇವತ್ತಿಗೂ ಕೂಡ ಅವು ಕಾಣಿಸ್ತವೆ ಕೆಲವು ಕಡೆ. ಇದನ್ನು ಅವ್ರು ನಂಬಲ್ಲ, ಅದನ್ನು ಇವ್ರು ನಂಬಲ್ಲ, ಈ ರೀತಿ ಮಿಕ್ಸ್ ಇದೆ ಇದೆ ಇದೆ.
ಇದು ಅದೆಲ್ಲ ಹಾಂ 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 ಈ ಭೇದ ಎಲ್ಲ ಇದೆ. ಹಾಂ, ಯಾಕೆಂದರೆ ಇವರು ಮಠದವರು ಅವ್ರ ಮಠಕ್ಕೆ ಬಂದರೆ ಅವ್ರಿಗಾಗಲ್ಲ.
ಹ್ಞೂ ಹೌದು, ಇದು ನಡೀತಾ ಇದೆ.
ಹಾಂ, ಅಲ್ಲಿಗೆ ಇವರು ಮೌಢ್ಯತೆ ಹೋಗಿಲ್ಲ ಅಂತ ಅರ್ಥ.
ಹ್ಞೂ ಹೌದು.
ಹಾಂ, ಇವರಿಗೆ
ಈಗ ಶಂಕರಾಚಾರ್ಯವರು ಅಹಂ ಬ್ರಹ್ಮಾಸ್ಮಿ ಅಂತೇಳಿ ಹೇಳಿದ್ದಲ್ವ ಶಂಕರಾಚಾರ್ಯವರು ಹೇಳಿದ್ದು.
ಅಹಂ ಬ್ರಹ್ಮಾಸ್ಮಿ ಅಂದರೆ ನಾನೇ ದೇವರು ಅಂತ ಗೊತ್ತಾಯ್ತಲ್ಲ.
ಹೌದು
ಅದು ಮಧ್ವಾಚಾರ್ಯ ಹೇಳಿದರು ಪರಮಾತ್ಮನೋ ನಾನು ಬೇರೆ ಬೇರೆಯೇ ಅಂತ ಗೊತ್ತಾಯ್ತಲ್ಲ.
ಹೌದು ಹೌದು. ಅವರು ಸಹ ಎರಡು ಭಾಗ ತೋರಿಸ್ಬಿಟ್ರು ಆ ಥರ.
ಹೌದು, ಹಾಗೆ ರಾಮಾನುಜಾಚಾರ್ಯರು ಹಾಗೆ ಹೇಳಿದರು, ಗೊತ್ತಾಯ್ತಲ್ಲ.
ಹಾಂ.
ಹಾಂ, ಈ ಎಲ್ಲವೂ ನಾರಾಯಣನೇ ಅದು.
ಹ್ಞೂ. ಹಾಂ.
ಹಾಂ, ಆದರೂ ಕೂಡ ನಾನು ನಿನ್ನ ಪಾದ ಸೇವೆ ಮಾಡ್ತೀನಿ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಹೀಗೆ ಬಂದಿದ್ದು. ಹಾಂ, ಈಗೇನಾಗಿದೆ ಅಂದರೆ, ಈಗ ಒಂದು ಮಠದವರು ಇನ್ನೊಬ್ಬರಿಗೆ ಅವರು ಅವ್ರ ಮಠಕ್ಕೆ ಹೋದರೆ ಅವ್ರನ್ನ ಹೀಯಾಳಿಸ್ತಾರೆ.
ಹ್ಞೂ
ಹಾಂ ಹಾಂ ಸರಿಯಲ್ಲ ಅದು, ಸರಿಯಲ್ಲ ಅಲ್ಲ, ಸರಿಯಲ್ಲ ಅದು.
ಅದು ಬಂದ್ಬಿಟ್ಟಿದೆ, ಅದೊಂದು ನಡ್ಕೊತ ಬಂದಿದೆ ಅದು. ಹ್ಞೂ, ಹೌದು ಹೌದು. ಆಮೇಲೆ ಸರ್, ಈಗ ಶಿವನಿಗೆ, ಈಶ್ವರನಿಗೆ ಇಡೀ ನಮ್ಮ ಭಾರತದಲ್ಲಿ ಒಂದೊಂದು ರೀತಿ ಒಂದೊಂದು ಇದರಲ್ಲಿ ಒಬ್ಬೊಬ್ಬರು ಶಿವನೇ, ಬಟ್ ಬೇರೆ ರೂಪಗಳಲ್ಲಿ ಪೂಜೆಗಳು ಪುನಸ್ಕಾರಗಳು ನಡೀತಾನೆ ಬಂದಿದ್ದಾವೆ. ಅದರಲ್ಲೂ ಕೂಡ ನಮಗೆ ಹಿಮಾಲಯ ಈ ಭಾಗಗಳಿಗೆ ಹೋದರೆ ಅಘೋರಿಗಳು ಸಿಗ್ತಾರೆ. ಅವರು ಕೂಡ ಮಹಾಭಕ್ತರು, ಶಿವನ ಭಕ್ತರೇ. ನಮ್ಮ ಪದ್ಧತಿಗಳಿಗೆ ಅವ್ರ ಪದ್ಧತಿಗಳಿಗೆ ಅಜಗಜಾಂತರ ವ್ಯತ್ಯಾಸ ಐತೆ. ಬಟ್ ಅವರು ಶಿವನ ಪೂಜೆ ಮಾಡ್ತಾರೆ, ಇಲ್ಲಿರೋರು ಕೂಡ ಶಿವನ ಪೂಜೆ ಮಾಡೋದು. ಇವರು ಬೇರೆ ರೀತಿ, ಅವ್ರು ಬೇರೆ ರೀತಿ. ಈ ಅಘೋರಿಗಳ ಬಗ್ಗೆ ಒಂದು ಕಾನ್ಸೆಪ್ಟು ನಾವು ನೋಡೋದಾದರೆ ಯಾವ ರೀತಿ ಇವರು ಅಘೋರಿಗಳು, ಮತ್ತು ಯಾವ ಥರ ಇವ್ರದ್ದು ಪೂಜೆ ಪುನಸ್ಕಾರ ಯಾವ ರೀತಿ ಹೊಲ್ಸ್ಕೊಳ್ತಾರೆ, ಮತ್ತು ಹಠ ಸಾಧನೆಗಳು ತುಂಬ ಇದೆ ಇವರು.
ಅವರು ಹಾಂ ಅಘೋರಿಗಳು ಅವ್ರೇನು ಅಂದರೆ ಅವ್ರು ಮಾಡ್ತಕ್ಕಂಥ ವಿಧಿಗಳಿದೆ ಅಘೋರರಲ್ಲಿ.
ಹ್ಞೂ ಹ್ಞೂ
ಅದು ಏನಂದರೆ ಸ್ವಲ್ಪ ಈ ನಾವು ಸಾಮಾನ್ಯವಾಗಿ ಮಾಡೋದಕ್ಕಿಂತ ಬೇರೆ ಥರ ಇರುತ್ತೆ.
ಹ್ಞೂ
ಅಂದರೆ ಅವರಲ್ಲಿ ಇದರಲ್ಲಿ ಬಲಿ ಕೊಡೋದು ಅಥವಾ ಇದು ಬೇರೆ ಬೇರೆ ಇದು.
ಹೌದು.
ಆಮೇಲೆ ಈ ಈ ಮಾದಕ ವಸ್ತುಗಳು ಏನಿರುತ್ತೆ ಅದನ್ನು ಇದು ಮಾಡೋದು, ದೇವ್ರಿಗೆ ಅರ್ಪಿಸೋದು.
ಹ್ಞೂ ಜಾಸ್ತಿ. ಹೌದು.
ಆಮೇಲೆ ಕೆಲವು ಮದ್ಯ ಇದನ್ನೆಲ್ಲ ಅರ್ಪಣೆ ಮಾಡೋದು, ನೈವೇದ್ಯ ಮಾಡೋದು, ಇದೆಲ್ಲ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಅದು
ಹೌದು. ಆಮೇಲೆ ಚಿತಾಭಸ್ಮದಲ್ಲಿ ಚಿತೆ ಉರಿಬೇಕಾದ್ರೆ ಅಲ್ಲಿಂದು ಒಂದು ಯಾವುದೋ ಒಂದು ದೇಹ ತಗೊಳ್ತಾರೆ.
ಅದನ್ನು ತಗೊಂಡು ಅದರಲ್ಲಿ ಅದನ್ನು ಏನು ಮಾಡ್ತಾರೆ, ಈಶ್ವರನಿಗೆ ಇದು ಮಾಡ್ತಾರೆ.
ಹೌದು.
ಈ ಉಜ್ಜಯಿನಿ ಇದೆಯಲ್ಲ, ಉಜ್ಜಯಿನಿ ಮಹಾಕಾಲ ಅಂದ್ಬಿಟ್ಟು ಈಶ್ವರನಿಗೆ, ಅಲ್ಲಿ ಭಾಳ ದಿವಸವರೆಗೂ ಎಲ್ಲಿ ಚಿತೆ ಬೂದಿ ಉರಿತಾ ಇರ್ತಾ ಆ ಬೂದಿ ತಂದು ಅಭಿಷೇಕ ಮಾಡ್ತಿದ್ರು.
ಹಾಂ, ಉಜ್ಜಯಿನಿ. ಹ್ಞೂ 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 ಹಾಂ, ಓಕೆ ಓಕೆ.
ಈಗ ನಿಂತೋಯ್ತು ಅದು. ಅದು ಅಲ್ಲಿ ಅದು ಭಾಳ ದಿವಸದಿಂದ ನಡೀತಾ ಇತ್ತು ಅದು ಆ ಥರ.
ಹಾಂ.
ಹಾಗೆ ಮಹಾಕಾಲನ ದೇವಸ್ಥಾನ ಇದೆ, ಅದು ಒಂದು ಜ್ಯೋತಿರ್ಲಿಂಗ, ಅದು ಉಜ್ಜಯಿನಿನಲ್ಲಿದೆ.
ಹ್ಞೂ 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 ಉಜ್ಜಯಿನಿ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ
ಸರಿ. ಹಾಗೆ ಆತ ಅದು ಈಗ ಅದು ನಿಲ್ಲಿಸ್ಬಿಟ್ಟಿದ್ದಾರೆ ಇವಾಗ. ಹಾಂ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಘೋರಿಗಳು ಅದೇ ಈ ಥರದ್ದೆಲ್ಲ ಬೇರೆ ಬೇರೆ ಥರ ಪೂಜೆಗಳು.
ಹ್ಞೂ
ಹೆಸರೇ ಅದು ಘೋರ ಅಂತಲೇ, ಘೋರವಾಗಿರುತ್ತೆ ಅಂತ
<laughs> ಅವರು ಹಠ ಸಾಧನೆಗಳು ಕೂತ್ಬಿಡ್ತಾರೆ ತುಂಬ ಒಂಟಿ ಕಾಲಲ್ಲಿ ಈ ಥರ ಎಲ್ಲ.
ಹಠ. ಅದು ಏನು ಅಂದರೆ ಅದು ಈ ಈಶ್ವರನ ಗಣಗಳಿರುತ್ತೆ ನೋಡಿ,
ಹಾಂ ಹಾಂ, ಗಣಗಳು.
ಆ ಗಣಗಳು ಬೇಕಾದಷ್ಟು ಗಣಗಳಿದೆ.
ಹ್ಞೂ
ಆ ಗಣಗಳಲ್ಲಿ ಬೇರೆ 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 ಥರ ಎಲ್ಲ ಇದೆ.
ಹ್ಞೂ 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 ಫ್ಯಾಮಿಲಿನ ಬಿಟ್ಟು ಹೋಗಿರ್ತಾರೆ, ಯಾವುದು ಜಂಜಾಟ ಇರಲ್ಲ ಅವ್ರದ್ದು.
ಬಟ್ ಆ ಗಣಗಳೆಲ್ಲ ಒಳ್ಳೆಯದೇನೆ. ಅವರೆಲ್ಲ ಭಕ್ತರು, ಅವರು ದೊಡ್ಡ ಭಕ್ತರು, ಮಹಾಭಕ್ತರು.
ಎಲ್ಲಿ ಬೇಕೋ ಬಿದ್ದು ಇರೋಕ್ಕೆ ಸದ್ಯ ಅವರು ರೆಡಿ ಇರ್ತಾರೆ, ಎಲ್ಲಿ ಬೇಕೋ ಇರ್ತಾರೆ, ವಾಸ ಮಾಡ್ತಾರೆ.
ಇವಾಗ ಈಶ್ವರ ರುಂಡಮಾಲೆ ಹಾಕ್ಕೊಂಡಿರ್ತಾನೆ, ದೇವಿನ ರುಂಡಮಾಲೆ ಹಾಕ್ಕೊಂಡು, ಆಮೇಲೆ ಕೈ ಅವರು ಇದ್ದದ್ದು ಅದೇನದು, ಅವನು ತುಂಬ ಒಳ್ಳೆ ಭಕ್ತರಿರ್ತಾರಲ್ಲ ಅವ್ರದ್ದು
ಹ್ಞೂ ಹಾರ ಹಾಕಿರೋದವರು.
ಹಾಗೆ ಅವರು ಅದನ್ನು ಹಾಕ್ಕೊಂಡಿರ್ತಾನೆ ಅವರು ಇದನ್ನು ತುಂಬ ಒಳ್ಳೆ ಭಕ್ತರದ್ದು ಅದು.
ಹಾಂ, ಓಕೆ. ಹಾಂ, ಓಕೆ.
ಹಾಗೆ ಇರಲಿಲ್ಲ ಅಂತಹದ್ದು.
ಅಂದರೆ ಏನು ಕಲ್ಮಶ ಇರಲ್ಲ ಅವ್ರಿಗೆ. ಮತ್ತು ಅವರು ಕಪಾಲದಲ್ಲಿ ಒಂದು ಭಿಕ್ಷೆ ಬೇಡೋದಾಗ್ಬೋದು, ಕಪಾಲದಲ್ಲಿ ಆಹಾರ ಸೇವನೆ ಮಾಡೋದಾಗ್ಬೋದು, ಈ ಥರ ಅವರು ಒಂದು agori ಆಗಬೇಕಂದ್ರೆ ಅವ್ರಿಗೊಂದು ಕಪಾಲ ಬೇಕಾಗುತ್ತೆ.
ಆ ಭಿಕ್ಷೆ ಹೌದು.
ಈ ಯಾರಾದರೂ ಈ ಥರ ಗಂಗಾ ನದಿನಲ್ಲಿ ಇಲ್ಲ ಆ ಭಾಗದಲ್ಲಿ ಯಾರಾದರೂ ತೀರೋಗಿದ್ದಾಗ ಅವರದ್ದು ದೇಹ ಚಿತೆನಲ್ಲೆಲ್ಲ ಹುರಿದಾದ್ಮೇಲೆ ಆ ದೇಹದಲ್ಲಿ ರುಂಡ ತೊಗೊಂಡು ಅವರು ಆ ರುಂಡದಲ್ಲಿ ಕಪಾಲನ ರೆಡಿ ಮಾಡ್ಕೊತಾರೆ. ಆ ಕಪಾಲದಲ್ಲಿ ಅವರು ಆಹಾರ ಸೇವನೆ ಮಾಡೋದು, ಇವೆಲ್ಲ ಪದ್ಧತಿ ಇದ್ದಾವೆ.
ಅದು ಅದು ಯಾತಕ್ಕೆ ಅಂದರೆ ಈಶ್ವರನೇ ಕಪಾಲೀಶ್ವರ ಅಂತ ಹೆಸರು ಈಶ್ವರನಿಗೆ.
ಹ್ಞೂ ಹ್ಞೂ
ಕಪಾಲೀಶ್ವರ ಅಂತ ಯಾಕೆಂದರೆ ನಾನು ಹಿಂದೆ ಹೇಳಿದೆ ನೋಡಿ, ಈ ಬೆಂದಕಾಳೂರು ಹೇಗೆ ಬಂತು ಅಂತ.
ಹೌದು ಹೌದು ಹೌದು.
ಅಲ್ಲಿ ಅಲ್ಲಿ ಬ್ರಹ್ಮಕಪಾಲ,
ಹ್ಞೂ ಹೌದು, ಹಾಂ, ಕರೆಕ್ಟು. ಹ್ಞೂ, ಅನ್ನಪೂರ್ಣೇಶ್ವರಿಯವರು ಅನ್ನ ಹಾಕಿದ ಮೇಲೆ ಇದೊಂದು ಸ್ಥಾನ ಆಯಿತು.
ಬ್ರಹ್ಮಕಪಾಲದಲ್ಲಿ ಅವರು ಭಿಕ್ಷೆ ಬೇಡ್ತಾರೆ. ಹಾಂ ಭಿಕ್ಷೆ ಬೇಡಿದ್ದು.
ಹೌದು ಹೌದು.
ಹಾಂ, ಅದಕ್ಕೇ ಆ ಕಪಾಲ ಇಟ್ಕೊಂಡು ಇದು ಮಾಡಿದ್ದಕ್ಕೆ ಅದು ಯಾರ್ದು ಅಂದರೆ ಬ್ರಹ್ಮನ ತಲೆ ಅದು.
ಹ್ಞೂ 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 ಹಾಂ.
ಬ್ರಹ್ಮನ ಕೈ ತಲೆ ಇತ್ತು. ಬ್ರಹ್ಮ ಇದು ವಿವಾಹ ಮಾಡೋದಕ್ಕೆ ಬರಲ್ಲ ಅಂತ ಹೇಳಿದ.
ಹ್ಞೂ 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 ಹ್ಞೂ
ಬ್ರಹ್ಮ ಹೇಳಿದ್ದು ಬರೋದಿಲ್ಲ. ಇದು ಯಾಕೆಂದರೆ ಈಶ್ವರ ಕೇಳ್ಕೊಂಡ, ಏನು ಅಂದರೆ ನಿನ್ನಂಥ ಬ್ರಾಹ್ಮಣ ಆಗಿಬಿಟ್ರೆ ಯಾರೂ ಇಲ್ಲಪ್ಪ, ನೀನೇ ನನ್ನ ವಿವಾಹ ಮಾಡಬೇಕು ಅಂತ, ನಾ ಬರೋಲ್ಲ ಅಂತ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆವಾಗ ಆ ಕ್ರೋಧಕ್ಕೆ ತ್ರಿಶೂಲದಲ್ಲಿ ಒಂದು ತಲೆಯನ್ನು ತೆಗೆದ್ಬಿಟ್ರು.
ಹ್ಞೂ ಹ್ಞೂ ಸೊ ಬ್ರಹ್ಮ ಕಪಾಲ.
ಐದು ತಲೆ ಇದ್ದಿದ್ದು 4 ತಲೆ ಆಯಿತು.
ಹ್ಞೂ ಹ್ಞೂ
ಆ ಕೈ ಅದು ಒಂದು ತಲೆ ತೆಗೆದಿದ್ದು ಕೈಗೆ ಕೂತ್ಕೊಂಡ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಬ್ರಹ್ಮಹತ್ಯೆ ದೋಷ ಬಂದ್ಬಿಡ್ತು.
ಹಾಂ,
ಯಾಕೆಂದರೆ ಹಾಗೆ ಬ್ರಹ್ಮ ಇದು ಅಲ್ಲ, ಈಶ್ವರನಿಗೇನು ಆ ಥರ ದೋಷ ಬರಲ್ಲ.
ದೋಷ
ಯಾಕೆಂದರೆ ಆದರೂ ಕೂಡ ಆ ಇದನ್ನು ಅದು ಆ ನಿಯಮ ನಡೆಸಬೇಕು ಅಂದ್ಬಿಟ್ಟು ಅದನ್ನು ತೊಗೊಂಡ ತಾನು, ಆ ಪಾಪನ,
ಹ್ಞೂ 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 ಹ್ಞೂ
ಆ ಬ್ರಹ್ಮಕಪಾಲನ ಇಟ್ಕೊಂಡು ಭಿಕ್ಷೆ ಬಿಡೋದಕ್ಕೆ ಶುರು ಮಾಡೋದು.
ಹ್ಞೂ
ಹಾಗೆ ಅದಕ್ಕೇ ಕಪಾಲೀಶ್ವರ ಅಂತ ಹೆಸರು ಈಶ್ವರನಿಗೆ.
ಹ್ಞೂ ಸೊ ಆಮೇಲೆ
ಆದ್ದರಿಂದ ಅವರುಗಳು ಅಘೋರಿಗಳು ಏನು ಮಾಡ್ತಾರೆ, ಆ ಕಪಾಲ ಇದರಿಂದ ಅದನ್ನೇ ಇಟ್ಕೊಂಡು ಇದು ಮಾಡ್ತಾರೆ.
ಹ್ಞೂ
ಹಾಗೆ ಅದು ಆ ಕಾನ್ಸೆಪ್ಟಲ್ಲಿ
ಹ್ಞೂ ಆ ಕಾನ್ಸೆಪ್ಟಲ್ಲಿ ಅವ್ರು ಈಗಲೂ ಮಾಡ್ತಾರೆ.
ಹೀಗೆ.
ಹ್ಞೂ ಸೊ ನಮಗೆ ಹಿಮಾಲಯ ಅಂತ ಅಂದರೆ ಸರ್, ಈಗ ಆಲ್ಮೋಸ್ಟ್ ಗಂಗೆ ನದಿ ಅಲ್ಲೇ ಹುಟ್ಟೋದು.
ಹಾಂ ಹ್ಞೂ
ಆಲ್ಮೋಸ್ಟು ನಮ್ಮ ಪುರಾಣಗಳಲ್ಲಿ ಕೂಡ ಶಿವನ ಜಡೆ ಮೇಲೆ ಗಂಗೆ ಇದ್ದಾರೆ ಅಂತೇಳಿ ಒಂದು ತಿಳಿಸ್ತಾ ಇದ್ದೀವಿ.
ಜಟೆ ಜಟೆ. ಹೌದು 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 ಹೌದು. ಹ್ಞೂ
ಅದು ಆಲ್ರೆಡಿ ಅದು ಬಂದಿದೆ. ಈಗ ಹಿಮಾಲಯದಿಂದ ಗಂಗೆ ಕೆಳಗಡೆ ಹರ್ಕೊಂತ ಇಡೀ ನಮ್ಮ ಒಂದು ಭಾರತನ ಸುತ್ತ ಹರ್ಕೊಂಡು ಬೇರೆ ಬೇರೆ ಭಾಗಗಳಿಗೆ ಹರ್ಕೊಂಡು ಬರ್ತಾರೆ ಗಂಗೆ. ಅಲ್ಲಿ ಬರೋ ಗಂಗೆಗೆ bhagirata ಅದನ್ನು ಕೆಳಕ್ಕೆ ಇಳಿಸಿದ್ರು ಅಂತೇಳಿ ಒಂದು ಪುರಾಣಗಳಿದ್ದಾವೆ. ಬಟ್ ಶಿವನ ತಲೆ ಮೇಲೆ ಜಡೆ ಮೇಲೆ ಇರೋ ಗಂಗೆ, ಇಲ್ಲಿ ಬರ್ತಾರೋ ಗಂಗೆ, ಇವೆಲ್ಲ ಒಂದೇನಾ, ಇಲ್ಲ ಇಲ್ಲಿ ಬೇರೆ ಇದೆಯಾ?
ಶಿವನ ಜಟೆನಲ್ಲಿ ಇದ್ದಿದ್ದು ಯಾತಕ್ಕೆ ಅಂದರೆ,
ಹ್ಞೂ
bhagirata ತಪಸ್ಸು ಮಾಡ್ತಾನೆ, ಗಂಗೆ ಏನು ಹೇಳ್ತಾಳೆ, ಆ ಗಂಗೆ ಏನು ಹೇಳ್ತಾಳೆ ಅಂದರೆ ಈಶ್ವರನಿಗೆ
ಹ್ಞೂ
ಅವನು bhagirata ಹೇಳ್ತಾನೆ, ನಾನು ಪ್ರತಾಪ ತಡೆಯೋದಕ್ಕೆ ಯಾರಿಗೂ ಆಗಲ್ಲ, ನಾನು ಅಷ್ಟು ಜ್ವರ ಬರ್ತೀನಿ ದೇವಲೋಕದಿಂದ, ದುಗ್ತೀನಿ, ಯಾರಿಗೆ ಇಟ್ಕೊಳಕ್ಕಾಗತ್ತೆ ಅಂತ.
ಹ್ಞೂ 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 ಹ್ಞೂ
ಆವಾಗ ಅವನು ಈಶ್ವರನ ಪ್ರಾರ್ಥನೆ ತಪಸ್ಸು ಮಾಡ್ತಾನೆ.
ಹ್ಞೂ
ಆವಾಗ ನಾನು ಕಟ್ಟಾಕ್ತೀನಿ ಬಿಡು ಅಂತ ಹೇಳ್ತಾನೆ.
bhagirata.
ಹಾಂ, ಅಲ್ಲಲ್ಲ, ಈಶ್ವರ bhagirata ಕೇಳ್ಕೊಂಡಿದ್ದಕ್ಕೆ.
ಹಾಂ ಹಾಂ ಈಶ್ವರ. ಹಾಂ ಹಾಂ ಓಕೆ ಓಕೆ.
ಹಾಂ, ಆವಾಗ ಈಶ್ವರ ಆವಾಗ ಜೋರು ರಭಸದಲ್ಲಿ gange ಬೀಳ್ತಾನೆ, ನಾನು ಯಾರು ತಡೆಯೋದಿಲ್ಲ ಅಂತ.
ಹಾಂ. ಹ್ಞೂ ಹ್ಞೂ ಜಡೆಯಲ್ಲಿ ಕಟ್ಕೊಳ್ಳೋದು.
ಈಶ್ವರ ಕಟ್ಟಾಕ್ಬಿಡ್ತಾನೆ ಜಟೆನಲ್ಲಿ, ಜಟೆನಲ್ಲಿ ಅಲ್ಲಿ ಭಾಳ ದಿವಸ ಅಲ್ಲೇ ಹೋಯ್ದುಬಿಟ್ಟು ಆಮೇಲೆ bhagirata, ಅಯ್ಯೋ ಇದೇನಪ್ಪ ನೀನು ಬಿಡದೆ ಹೋದರೆ ಹೇಗೆ ಅಂತ, ನೀನು ಅಲ್ಲೇ ಇದು ಬಂಧಿಸ್ಬಿಟ್ಟಿದೀಯಾ ಅಂತ.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ
ಆವಾಗ ಕೇಳ್ಕೊಂಡ್ಮೇಲೆ ಆವಾಗ ಈಶ್ವರ ಅದನ್ನು ಬಿಡೋದು ಅಲ್ಲಿಂದ.
ಹ್ಞೂ
ಆ ಬಿದ್ದಿದ್ದನ್ನು ಆ ಭಗೀರಥನ ಇವರು ಸಗರಪುತ್ರರು, ಅವರು ಭಸ್ಮ ಆಗಿರ್ತಾರೆ, ಅವ್ರ ಪಿತೃಗಳು ಅವರೆಲ್ಲ,
ಹ್ಞೂ ಹ್ಞೂ ಹೌದು ಹೌದು. ಹಾಂ.
ಅವರನ್ನು ಅವ್ರ ಸದ್ಗತಿ ಆಗೋದಕ್ಕೆ ಈ ನೀರೇ ಬರಬೇಕು. ಆಗ ಈಶ್ವರ ಬಿಟ್ಟ ಮೇಲೆ ಅಲ್ಲಿ ಹೋಗುವಾಗ ಒಂದು ಜನ್ನು ಮಹರ್ಷಿ ಆಶ್ರಮ ಇರುತ್ತೆ, ಅದನ್ನು ಇದು ಪ್ರವಾಹದಲ್ಲಿ ತೇಲಿಸ್ಬಿಡ್ತಾಳೆ gange.
ಸೊ ಹಾಂ. ಹ್ಞೂ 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 ಹ್ಞೂ
ಆ ಜನ್ನು ಮಹರ್ಷಿ ಕೋಪ ಮಾಡಿಕೊಂಡು ಆ ನೀರು ಕುಡಿದ್ಬಿಡ್ತಾಳೆ ಗಂಗೆನ ಪೂರ್ತಿ.
ಹಾಂ. ಓಕೆ ಓಕೆ.
ಹಾಂ, ಅಯ್ಯಯ್ಯೋ ಇದೇನು ಹೀಗಾಗೋಯ್ತಲ್ಲ ಅಂತ bhagirata ಮಾಡಿದರೆ, ಹೌದು ನಾನು ಈ ಥರ ಮಾಡಿದ್ದಕ್ಕೆ ನಾನು ಮಾಡಿದ್ದೀನಿ, ಇವಾಗ ನಾನು ಕಿವಿಯಿಂದ ಬಿಡ್ತೀನಿ ಅಂತ ಒಂದು ಕಿವಿಯಿಂದ ಬಿಡ್ತಾನೆ ಗಂಗೆನ.
ಹಾಂ. ಹ್ಞೂ ಹ್ಞೂ ಓಕೆ.
ಹಾಂ, ಅವನು ಜನ್ನು ಮಹರ್ಷಿ ಕಿವಿಯಿಂದ ಬಂದಿದ್ದಕ್ಕೆ ಜಾಹ್ನವಿ ಅಂತ ಹೆಸರು ಬಂತು ಗಂಗೆಗೆ.
ಹಾಂ ಹಾಂ. ಗಂಗೆಗೆ ಇನ್ನೊಂದು ಹೆಸರು.
ಹಾಂ, ಜಾಹ್ನವಿ ಜಟಾಧರ ಮಹೇಶ್ವರ ಅಂತ ಬರುತ್ತೆ ನೋಡಿ ಹಾಡು ಒಂದಲ್ಲಿ ಶ್ಲೋಕ.
ಹ್ಞೂ, ಜಾಹ್ನವಿ. ಹ್ಞೂ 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 ಕರೆಕ್ಟು ಕರೆಕ್ಟು.
ಹಾಂ ಹಾಂ, ಜಾಹ್ನವಿ ಜಟಾಧರ, ಹಾಂ ಹಾಂ, ಎಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ ಎಷ್ಟು ಚೆನ್ನಾಗಿದೆ ಪದ.
ಹಾಂ, ಬೇಂದ್ರೆ ಅವರು ಹೇಳಿದ್ರು ನೋಡಿ, ಇಳಿದು ಬಾ ತಾಯಿ ಇಳಿದು ಬಾ ಅಂತ.
ಹ್ಞೂ ಹ್ಞೂ ಹೌದು ಹೌದು.
ಹಾಂ, ಎಂಥ ಹಾಡೋದು, ಅಬ್ಬಾ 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 ಅಬ್ಬಾ.
ತುಂಬ ಚೆನ್ನಾಗಿ ವರ್ಣನೆ ಮಾಡಿರೋದು.
ಹಾಂ ಹಾಂ, ಎಂಥದ್ದು. ಹಾಂ ಹಾಂ ಹಾಂ, ಶಿವನ ಜಟೆಯಿಂದ.
ಹ್ಞೂ ಸೂಪರ್.
ಹಾಂ, ಏನಂತ ಹಾಡು, ಅವರೆಂಥ ಕವಿಗಳು ನಿಜವಾಗ್ಲು.
ಹ್ಞೂ ಹ್ಞೂ
ಹಾಂ,
ಆ ವರ್ಣನೆ ಮಾಡಬೇಕಾದ್ರೆ ರಿಯಲ್ಲಾಗಿ ನೋಡಿ, ಕಣ್ಣಾಗಿ ನೋಡಿನೇ ಅದನ್ನು ಕೇಳ್ತಾ ಇದ್ದರೆ ನಮಗೆ ಆ ಫೀಲಿಂಗು, ಅದು ನದಿ ಯಾವ ಥರ ಬರ್ತಾ ಇದೆ ಅನ್ನೋದನ್ನು ಕಲ್ಪನೆ ಮಾಡ್ಕೋಬೋದು.
ಓ ಹೌದೌದು ಹೌದೌದು, ಅವ್ರು ಮಹಾಭಕ್ತರವರು, ಮಹಾಭಕ್ತರವರು ಅಂತ. ಓ ಭಾಳ ಇಳಿದು ಬಾ ತಾಯಿ ಅಷ್ಟು ಎಂಥ ಹಾಡೋದು. ಹಾಂ, ಅವ್ರು ಎಂಥ ಹಾಗೆ ಅವ್ರಿಗೆ ಕಂಪೋಸ್ ಮಾಡೋಕ್ಕೆ ಯಾವ ಥರ ಬಂದಿದೆ ನೋಡಿ.
ಹ್ಞೂ
ಹಾಂ, ಅವರು ಅದೇ ಋಷಿ ಕವಿಗಳು ಅವರೆಲ್ಲ ಅಂಥವ್ರು.
ಹ್ಞೂ ಹ್ಞೂ
ಹಾಂ, ಸರಿ, ಆವಾಗ ಆ ಜನ್ನು ಮಹರ್ಷಿ ಕಿವಿಯಿಂದ ಬಿಟ್ಟ ಮೇಲೆ ಆಮೇಲೆ ಸಗರನ್ನ ಇದಕ್ಕೆ ಹೋಗಿ ಆ ಬೂದಿ ಮೇಲೆ ಹರಿಸ್ತಾರೆ, ಅವ್ರಿಗೆಲ್ಲ ಸದ್ಗತಿ ಆಗುತ್ತೆ.
ಹ್ಞೂ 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 ಓಕೆ.
ಆದ್ದರಿಂದ ಈ ಈಶ್ವರನ ಜಟೆಯನ್ನೆಲ್ಲ ಹೀಗೆ ಬಂದಿದ್ದು, ಅದಕ್ಕೋಸ್ಕರ ಹಾಗ ಆಗಿದ್ದದು.
ಹ್ಞೂ ಹ್ಞೂ. ಸೊ ಈಗ ನಮಗೆ ಈ ಅಂದರೆ gange ನದಿ ಸ್ನಾನ ಆಗ್ಬೋದು, ಮತ್ತು gange ನದಿನಲ್ಲಿ ಭಸ್ಮಗಳು ನಮ್ಮ ಹಿರಿಯರ್ದೋ ಪೂರ್ವಿಕರದೋ ಯಾರ್ದೋ ಒಬ್ಬರದು ನಾವು ಚಿತೆಗಳನ್ನ ಅಲ್ಲಿನೇ ಹಚ್ಬಿಡ್ತಾರೆ ಕೆಲವರು. ಕೆಲವರು ತೊಗೊಂಡೋಗಿ ಆ ಬೂದಿನಲ್ಲಿ ಬಿಟ್ಟು ಬರ್ತಾರೆ. ಯಾಕಂದರೆ ಈಗ ನೀವು ಹೇಳಿದ ಕಾನ್ಸೆಪ್ಟಲ್ಲಿ bhagirata ಅವ್ರ ಒಂದು ಅವರ ಹಿರಿಯರು ಅವರ ಪೂರ್ವಿಕರ್ಗ ಅದೊಂದು gange ನದಿ ಹರ್ಕೊಂಡು ಬಂದಮೇಲೆ ಆ ಬೂದಿ ಒಳಗಡೆ ಅವ್ರಿಗೆಲ್ಲ ಮೋಕ್ಷ ಸಿಗುತ್ತೆ. ಅದೇ ಥರದ್ದೇ ಇವಾಗಿನ ಜನಗಳು ಕೂಡ ಆ ನದಿ ನೀರಲ್ಲಿ ಬಿಟ್ಟರೆ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಅಲ್ಲಿ
ಅದೇ ಅದು ಇದಕ್ಕೋಸ್ಕರ ಅವ್ರೇನು ಮಾಡ್ತಾರೆ, ಗಂಗಾ ಇವಾಗ ಅಲ್ಲಿ ಕಾಶಿನಲ್ಲಿ ಏನು ಮಾಡ್ತಾರೆ ಅಂದರೆ ಸುತ್ತಮುತ್ತ ಇರೋ ಊರುಗಳಿಂದ ಎಲ್ಲ ಇದನ್ನು ತಂದುಬಿಡ್ತಾರೆ.
ಬೂದಿ ಬಿಡೋದು ಇವೆಲ್ಲ ಮಾಡ್ತಾರೆ. ಹ್ಞೂ.
ಯಾಕಂದರೆ ಗಂಗೆನಲ್ಲಿ ಇದಾಗಲಿ ಅಂದ್ಬಿಟ್ಟು ಅಂತ
ಒಂದೊಂದ್ಸರಿ ಹಾಗೆ ಬಾಡಿನೇ ಹಾಕ್ಬಿಟ್ಟಿರೋರು ಮೊದಲು ಹಾಕೋರು, ಈಗ ಸ್ವಲ್ಪ ಅದೆಲ್ಲ ಕಟ್ನಿಟ್ಟು ಮಾಡಿದ್ದಾರೆ,
ಹಾಕ್ಬಿಡ್ತಾರೆ. ಅದು ಹಾಗೆ ಹಾಗಾಗ್ಬಿಡುತ್ತೆ. ಅದು ಅದು ಅದರದ ಉರಿಯುತ್ತಿರೋ ಥರನೇ ಹಾಕ್ಬಿಡ್ತಾರೆ.
ಹಾಕ್ಬಿಡ್ತಾಯಿದ್ರು.
ಅದು ಹರ್ಕೊಂಡು ಆ ಕಡೆ ಹೋಗುತ್ತೆ. ಅದು ಮುಂದೆ ಹೋದರೆ ಅಲ್ಲಿ ವರುಣಘಾಟ್ ಅಂತ ಇದೆ, ಅಲ್ಲಿ ದೊಡ್ಡ ದೊಡ್ಡ ರಣಹದ್ದಿದೆ, 6-7 ಅಡಿ ಇರುತ್ತೆ.
ಹ್ಞೂ ಹ್ಞೂ. ಹಾಂ, ಅಲ್ಲಿ ಹೌದು ಹೌದು,
ಅದು ತೊಗೊಂಡು ಒಂದು ನಿಮಿಷದಲ್ಲಿ ತಿಂದ್ಬಿಡುತ್ತೆ ಅದು.
<laughs> ಆ ರೀತಿ.
ಅದು.
ಹಾಂ ಹಾಂ.